ಮಾನ್ವಿ ತಾಲೂಕಿನಲ್ಲಿ ಆಡಳಿತ ವ್ಯವಸ್ಥೆ ಕುಸಿದ್ದರಿಂದ ಮರಳು ಮಾಫಿಯಾ ದಂಧೆ ಜೋರಾಗಿದೆ. ಮದ್ಲಾಪುರ, ಚೀಕಲಪರ್ವಿ, ಯಡಿವಾಳದಿಂದ ನಿತ್ಯ ಹಗಲು ರಾತ್ರಿ ಅನ್ನದೇ ಟಿಪ್ಪರ್ಗಳ ಮೂಲಕ ಮರಳು ಸಾಗಾಟ ನಡೀತಿದ್ದು ನಿಯಂತ್ರಣ ಮಾಡಬೇಕು ಅಂತ ವೆಲ್ಫೇರ್ ಪಾರ್ಟಿಯಿಂದ ಮಾನ್ವಿ ತಹಶೀಲ್ದಾರ್ ಮೂಲಕ ಮನವಿ ಸಲ್ಲಿಸಲಾಗಿದೆ. ಮರಳು ಖದೀಮರು ದೇಶದ ಸಂಪತ್ತು ಲೂಟಿ ಮಾಡಿ ನಿತ್ಯ ಹಗಲು ಮತ್ತು ರಾತ್ರಿ ಟಿಪ್ಪರ್ಗಳು ಜುಮ್ಮಲದೊಡ್ಡಿ ಹಾಗೂ ಸಿಮೆಂಟ್ ರೋಡ್ ಮೂಲಕ ಬರ್ತಿದ್ದರಿಂದ ಧೂಳಿಗೆ ಜನರು ರೋಷಿ ಹೋಗಿದ್ದು, ಏನಾದರೂ ಅನಾಹುತವಾದರೆ ಇದಕ್ಕೆ ಯಾರು ಹೊಣೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಾನ್ವಿಯಲ್ಲಿ ಆಡಳಿತ ವ್ಯವಸ್ಥೆ ಕುಸಿದಿದ್ದರಿಂದ ಮೀಸೆ ಮೂಡದ ಪುಡಿ ಯುವಕರು ಟಿಪ್ಪರ್ ಚಾಲನೆ ಮಾಡಿಕೊಂಡು ಶರವೇಗದಲ್ಲಿ ಬರ್ತಿದ್ದರಿಂದ ಜೀವನ ಮಾಡಲು ಕಷ್ಟಕರವಾಗಿದೆ. ಏನಾದರೂ ಸಾವು ನೋವು ಸಂಭವಿಸಿದ್ರೆ ಇದಕ್ಕೆಲ್ಲ ಸರ್ಕಾರವೇ ಹೊಣೆ ಅಂತ ವೆಲ್ಫೇರ್ ಪಾರ್ಟಿ ನೇರವಾಗಿ ಹೇಳ್ತಾ ಕಿಡಿಕಾರ್ತಿದ್ದಾರೆ.
ಅಲ್ಲ ಸರ್, ಇದು ಹಗಲು ರಾತ್ರಿ ಹೊಡ್ಯಾಕತ್ತಾರ?
ಹಗಲು ರಾತ್ರಿ ಫುಲ್ಲು, ಹಗಲದ್ ಕಮ್ಮಿ.
ಎಲ್ಲಿ ಸರ್, ಯಾವ ಏರಿಯಾದಿಂದ ಹೊಡ್ಯಾಕತ್ತಾರ?
ಇದು ಅದು ಹನುಮಂತ ಬರ್ತದಲ್ಲ,
ಹಾಂ.
ಸರ್ಕಾರಿ ದವಾಖಾನೆಯಿಂದ ಕ್ರಾಸ್ ದಾರಿ ಇತ್ತಲ್ಲ, ಹಂಗೆ ಬರ್ತಾರ.
ಹೌದು ಸರ್. ಹನುಮಂತ ಸಿಮೆಂಟ್ ರೋಡಿಂದ ಬರ್ತಾರ.
ಸಿಮೆಂಟ್ ಸೀದಾ ಹಿಂಗೆ ಬರ್ತಾರ, ಕಳ್ತಲಿಂದ ಬಂದು ಹಿಂಗೆ ಸೀದಾ ಪಾರತ್ತಾರ ಜುಮ್ಮಲ್ದಡಿಲಿ.
ಮತ್ತು ಅಂದ್ರೆ ಹಗಲು ಹಗಲು ರಾತ್ರಿ ಹೊಡ್ಯಾಕತ್ತಾರ ಸರ್?
ಹಗಲು ರಾತ್ರಿ ಹೊಡ್ಯಾಕತ್ತಾರ.
ಮತ್ತೆ ಈ ರೀತಿ ಹೊಡ್ಯಾಕತ್ತಾರ ಅಂದ್ರೆ ಏನು ಸರ್, ಸರ್ಕಾರ ಅಧಿಕಾರಿಗಳು ಏನು ಮಾಡಕತ್ತಾರ?
ಏನು ಯಾರು ಕೇಳೋರಿಲ್ಲ, ಹೇಳೋರಿಲ್ಲ, ಕೇಳೋರಿಲ್ಲ, ಹೇಳೋರಿಲ್ಲ, ಹಂಗಾಗ್ಬಿಟ್ಟದ.
ಹಾಂ. ಮತ್ತೆ ಹಿಂಗಾದ್ರೆ ಹೆಂಗೆ ಸರ್? ಮತ್ತೆ ಏನಾರು ಅನಾಹುತ ಆದ್ರೆ ಯಾರು ಜವಾಬ್ದಾರಿ?
ಮತ್ತೆ ಜವಾಬ್ದಾರಿ ಯಾರಿಗೆಲ್ಲ ಹೇಳ್ಬೇಕು, ಒಬ್ಬರಿಗೆ ಗೊತ್ತಾಗವಲ್ದಲ್ಲಿ.
ಅಂದ್ರೆ ಈಗ ಜನರು ಸಾಯಿಸ್ಬೇಕಂತ ಕುಂತಾರ.
ಹಾಂ, ಎಲ್ಲರೂ ಸಾಯಿಸ್ಬೇಕು ಅಂತ ಕುಂತಾರ ಒಟ್ಟು.
ಅಲ್ಲ, ಈಗ ನೀವು ಈ ರೀತಿ ಟಿಪ್ಪರ್ ಹೊಡಿತಾರ ಅಂದಮೇಲೆ ಫುಲ್ ಸ್ಪೀಡಾಗಿ ಹೊಡಿತಾರ?
ಫುಲ್ ಇಷ್ಟು ಬಿಟ್ಟು ಹೊಡಿತಾರ.
ಹಾಂ ಹಾಂ ಹಾಂ.
ಸರ್, ನನ್ನ ಹೆಸರು ಶೇಖ್ ಫರೀದ್ ಅಂತೇಳಿ, ಪುರಸಭೆ ಸದಸ್ಯ Manvi.
ಹಾಂ ಹಾಂ ಸರ್, ಏನು ಸರ್ ಮಾನ್ವಿ ಕಂದಾಯ ಕಚೇರಿಗೆ ಮನವಿ ಕೊಟ್ಟಿದ್ರೆ ಏನು ವಿಷಯ?
Sir, welfare party of India ವತಿಯಿಂದ ಈಗ ಮನವಿ ಪತ್ರ ಕೊಡಲಾಯಿತು.
ಹ್ಞೂ
ಇದು ಏಕೆ ಅಂತಂದರೆ, ಇದು ಜಿಮಲ್ದೊಡ್ಡಿ ಮತ್ತು ಟಿಪ್ಪು ಸುಲ್ತಾನ್ ಸರ್ಕಲ್ ವೃತ್ತದ ಮೂಲಕ ಹನುಮತಾತವರೆಗೆ ಹೋಗುವಂಥ ಏನು ಮಾರ್ಗ ಇದೆ, ದಾರಿ ಇದೆ, ಆ ದಾರಿಯಲ್ಲಿ ಇತ್ತೀಚೆಗೆ ಮರಳು ತುಂಬಿರುವಂತಹ ಟಿಪ್ಪರ್ಗಳು ಮತ್ತು ಟ್ರ್ಯಾಕ್ಟರ್ಗಳು ಅತಿ ಹೆಚ್ಚಾಗಿ ಸಂಚಾರ ಮಾಡ್ತಾ ಇವೆ.
ಹ್ಞೂ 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 ಹ್ಞೂ
ಹಾಗಾಗಿ ಎಲ್ಲ ಬಂದಿರುವಂಥ ಆ ಭಾಗದ ಜನ ಇವರೆಲ್ಲರೂ.
ಹ್ಞೂ
ಇದರಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರು ಕಡಿಮೆ ಇದ್ದಾರೆ, ಆದರೆ ಆ ನಿವಾಸಿಗಳು ಹೆಚ್ಚಿಗಿದ್ದಾರೆ.
ಹ್ಞೂ
ಇವರ ಒಂದು ಅಪೇಕ್ಷೆ ಮೇರೆಗೆ ನಾವೆಲ್ಲರೂ ನಮ್ಮ ಪಕ್ಷದ ಮುಖಂಡರೆಲ್ಲ ಬಂದು ಈ ಮನವಿ ಪತ್ರ ಕೊಡಲಾಗಿದೆ.
ಹ್ಞೂ
ನಮ್ಮ ಒತ್ತಾಯ ಏನಂತಂದರೆ, ಎಲ್ಲ ಸಾರ್ವಜನಿಕರ ಒಂದು ಒತ್ತಾಯ ಏನಂದರೆ, ನೋಡಿ, ಆ ದಾರಿ ಏನಿದೆಯಲ್ಲ ಅದು CC ರಸ್ತೆ.
ಹ್ಞೂ
ಅಲ್ಲಿ ಯಾವುದೇ ಒಂದು ದೊಡ್ಡದಾದಂಥ ಒಂದು ಭಾರಿ ಗಾತ್ರದ ಗಾಡಿಗಳು ಹೋಗುವಂಥ ಸಂಚಾರ ಮಾಡುವಂಥ ರಸ್ತೆ ಅಲ್ಲ ಅದು. ಹಾಗಾಗಿ ಮರಳು ತುಂಬಿದ ದೊಡ್ಡ ದೊಡ್ಡ ಒಂದು ಟಿಪ್ಪರ್ಗಳು ಹೋದರೆ ಆ ದಾರಿ ಸಂಪೂರ್ಣವಾಗಿ ಕೆಟ್ಟೋಗ್ತದೆ, ಮತ್ತು ಅದು CC ಎಲ್ಲ ಕಿತ್ತೋಗ್ತದೆ ಒಂದು. ಎರಡನೇ ವಿಷಯ ಏನಂದರೆ, ಅಲ್ಲಿ ವಾಟರ್ ಪೈಪ್ಗಳು ಹಾಕಿರುವಂಥ ಒಂದು ವ್ಯವಸ್ಥೆ ಇದೆ. ದೊಡ್ಡ ಗಾಡಿಗಳು ಬಂದರೆ ಮತ್ತೆ ಆ ಪೈಪ್ಗಳು ಸಹ ಒಡೆದೋಗ್ತವೆ, ನೀರಿನ ಸಮಸ್ಯೆ ಆಗ್ತದೆ ಅಂತೇಳಿ ಎಲ್ಲರ ಅಭಿಪ್ರಾಯ. ಮೂರನೇ ವಿಚಾರ ಏನಂದರೆ, ಅಲ್ಲಿ ಶಾಲೆ ಇದೆ ಒಂದು.
ಹನುಮಯ್ಯ ತಾತ ಹೋಗುವ ದಾರಿಗೆ ಒಂದು ಶಾಲೆ ಇದೆ, ಸಣ್ಣ ಸಣ್ಣ ಮಕ್ಕಳು ಹೋಗ್ತಾರೆ, ಆ ಮಕ್ಕಳಿಗೂ ಸಹ ಸಮಸ್ಯೆ ಆಗ್ತಾ ಇದೆ. ಮತ್ತು ಇನ್ನೊಂದು ವಿಚಾರ ಏನಂದರೆ, ಆ ಕಡೆ ಭಾಗದಲ್ಲಿ ಹೋಗುವಂತಹ ರೈತರಿದ್ದಾರೆ. ಆ ರೈತರ ಒಂದು ಜಾನುವಾರುಗಳು ಎಲ್ಲಲ್ಲಿ ಸಂಚರಿಸ್ತಾ ಇದ್ದಾವೆ. ಈ ಟಿಪ್ಪರ್ ಮತ್ತು ಟ್ರ್ಯಾಕ್ಟರ್ಗಳು ಬರುವುದರಿಂದ ಅದು ಸಮಸ್ಯೆ ಉದ್ಭವ ಆಗಿದೆ. ಹಾಗಾಗಿ ಇವೆಲ್ಲರ ಒಂದು ಅಪೇಕ್ಷೆಯ ಮೇರೆಗೆ ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಇವತ್ತಿನ ಈ ಒಂದು ಮನವಿ ಪತ್ರ ಕೊಟ್ಟಿದೆ. ಅಲ್ಲಿ ವಿಶೇಷವಾಗಿ ನಮ್ಮ ಬೇಡಿಕೆ ಏನಂದರೆ, ಇಂಥ ಒಂದು ಭಾರಿ ಗಾತ್ರದ ಟಿಪ್ಪರ್ಗಳು ಹೋಗದಂತೆ, ಸಂಚರಿಸದಂತೆ ಅಲ್ಲಿ ನಿಯಂತ್ರಣ ಮಾಡಬೇಕು. ಆ ನಿಯಂತ್ರಣ ಮಾಡುವ ಜವಾಬ್ದಾರಿ ನಮ್ಮ ಪೊಲೀಸ್ ಇಲಾಖೆಯದು ಮತ್ತು ನಮ್ಮ ತಾಲೂಕು ಆಡಳಿತದ್ದು. ಹಾಗಾಗಿ ಇಲ್ಲಿ ನಾವು ಮನವಿ ಪತ್ರ ಕೊಟ್ಟಿವಿ ಜಿಲ್ಲಾಧಿಕಾರಿಗಳಿಗೆ, ತಹಸೀಲ್ದಾರ್ಗಳ ಅವರ ಮುಖಾಂತರ ಈ ಗಣಿ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಎರಡು ಸೇರಿ ಅಲ್ಲಿ ಒಂದು ವ್ಯವಸ್ಥೆ ಮಾಡಬೇಕು. ವಿಶೇಷವಾಗಿ ಅದು ಏನು ಟಿಪ್ಪು ಸುಲ್ತಾನ್ ವೃತ್ತ ಇದೆಯಲ್ಲ, ಅಲ್ಲಿ ಒಂದು ತನಿಖಾ ಒಂದು ಠಾಣೆ ಅಲ್ಲಿ ನಿರ್ಮಾಣ ಮಾಡಬೇಕನ್ನುವಂಥದ್ದು ಎಲ್ಲರ ಅಪೇಕ್ಷೆಯ ಒಂದು ಒತ್ತಾಯ ಇದೆ. ಹಾಗಾಗಿ ಈ ಮನವಿ ಪತ್ರ ಕೊಡಲಾಗಿದೆ.
ಅಲ್ಲ ಸರ್, ಈ ರೀತಿಯಾಗಿ ಒಂದು ರೀತಿ ಅಂದರೆ ಜನ ಸಂದಣಿ ಇರತಕ್ಕಂಥ ಸಿಮೆಂಟ್ ರೋಡಲ್ಲಿ ಟಿಪ್ಪರುಗಳು, ಬೃಹತ್ ಗಾತ್ರದ ಟಿಪ್ಪರ್ಗಳು ಬರ್ತವೆ ಅಂದ್ರೆ ಏನು ಸರ್ ಇದೆಲ್ಲ ದುರಾಡಳಿತ ವ್ಯವಸ್ಥೆ ನಮ್ಮ ಮಾನ್ವಿ? ಅಂದರೆ ಅಕ್ರಮ ಖದೀಮರು ಮತ್ತು ಮರಳು ಖದೀಮರು ಈ ರೀತಿಯಾಗಿ ಒಂದು ರೀತಿಯಲ್ಲಿ ದಂಧೆ ಮಾಡೋದಕ್ಕೆ ಇಳಿದಿದ್ದಾರಾ ಇಲ್ಲಿ ಮಾನ್ವಿಯಲ್ಲಿ?
ನೋಡಿ, ಅವ್ರು ಯಾಕೆ ಇಳಿದಾರೆ ಅದು ನಮ್ಗೆ ಗೊತ್ತಿಲ್ಲ. ನಮ್ಗೆ ಸಮಸ್ಯೆ ಇರೋದು ನಮ್ಮ ದಾರಿಯಲ್ಲಿ ಬರ್ತಾ ಇವೆ, ಮನೆಗಳಿಗೆ ಬರ್ತಾ ಇವೆ ಅಂತ ಸಮಸ್ಯೆ ಅದಕ್ಕೆ ಬಂದಾರೆ. ಅವ್ರು ಯಾಕಾಗಿ ಅವ್ರು ಇಳಿದಾರೋ ಇಲ್ಲ ಇಲ್ಲ.
ಅಲ್ಲ ಸರ್, ಮತ್ತೆ ಈ ರೀತಿಯಾಗಿ ರಸ್ತೆ ಬರ್ತ ಏನು ಅನಾಹುತ ಆದರೆ, ಆಕ್ಸಿಡೆಂಟ್ ಆದರೆ, ಧೂಳದಿಂದ ಸಮಸ್ಯೆ ಆದರೆ, ಶ್ವಾಸಕೋಶ ಸಮಸ್ಯೆ, ಈ ರೀತಿ ಒಂದು ರೀತಿ ತಪ್ಪಲ್ಲ ಸರ್.
ಅದಕ್ಕೆ ತಪ್ಪು.
ಅಂದ್ರೆ
ಅದಕ್ಕಾಗಿ ನಾವು ಮನವಿ ಪತ್ರ ಕೊಟ್ಟಿದ್ವಿ.
ಹ್ಮ್
ಈಗ ನಾವು ಕಾದು ನೋಡ್ತಾ ಇದ್ದೀವಿ.
ಹ್ಮ್.
ಈ ಒಂದು ವಾರ ಟೈಮ್ ಕೊಡ್ತಾ ಇದ್ದಾರೆ ಇವರೆಲ್ಲರೂ ಸೇರಿ. ಅವರು ಅದನ್ನು ನಿಲ್ಲಿಸಿದ್ರೆ ಉತ್ತಮ, ಇಲ್ಲಾಂದರೆ ಒಂದು ದೊಡ್ಡದಾದಂಥ ಒಂದು ಪ್ರತಿಭಟನೆ ಅವ್ರು ಮಾಡ್ತಾರೆ, ಅಲ್ಲಿ ರಸ್ತೆ ಬಂದ್ ಮಾಡ್ತಾರೆ ಅವರು ಎಲ್ಲರೂ.